ತಂಗಾಳಿ ಬೀಸಿ ಬಂತು ಗಂಧ. ಓ,
ಬಳೆ ಬೇಕೇನ್ರಿ ಬಳೆ? ಬರ್ರಿ ಬರ್ರಿ, ಈಗಿನ ಕಾಲದ ಹುಡುಗಿಯರಿಗೆ ಬರೇ ಮಾಡ್ರನ್ ಬರುತ್ತೆ ನೋಡ್ರಿ. ಯಪ್ಪ, ಎಂತ ಕಾಲ ಬಂದೈತೆ ಅಂತೀನಿ. ಒಂದು ಕಾಲದಾಗ ನಮ್ಮ ಹೆಂಗಸರು ಕೈ ತುಂಬ ಡಜನ್ ಗಟ್ಟಲೆ ಬಳೆ ಹಾಕಿಕೊಂಡು, ಮೈ ತುಂಬ ಸೀರೆ ಉಟ್ಟಿಕೊಂಡು, ಹಣೆ ತುಂಬ ಕುಂಕುಮ ಹಚ್ಚಿಕೊಂಡು, ತಲೆ ತುಂಬ ಮೆಳ್ಳಿ ಹೂವ ಮುಡಿಕೊಂಡು ದೇವತೆ ಕಂಡ ಕಣರು. ಆದ್ರೆ ಈಗಿನ ಕಾಲದಾಗ ಹುಡು ಕಡ್ತಾರ ಸೀರೆ ಉಡ ಎಣ್ಣೆ ಸಿಗಲ್ಲ ಅಂತೀನಪ್ಪ. ಯಾರನ್ನಾರ ಕೇಳಿದ್ರ ಮಾಡ್ರನ್ ಫ್ಯಾಷನ್ ಅಂತ ಅವ್ರ ಸಾಮಾನ ಕಾಣಿಸಂಗ ಅರ್ಧ ಬರ್ಧ ತುಂಡು ಬಟ್ಟೆ ಹಾಕೊಂತಿರ್ತಾರೆ ನೋಡ್ರಿ. ಆದ್ರೆ ನಮ್ಮಂತ ಬಲಗಾರನ ಹತ್ರ ಬಳೆ ಯಾರು ಹಾಕ್ಸ್ಕೊಳ್ತಾರೆ ಹೇಳು? ಈಶ್ವರ ಮೇಲೆ ಹಾಲಾದ ಹೆಂಗ್ ಇದ್ದಾರೋ ಇಲ್ಲ ಯಾರನ್ನ ಜೊತೆ ಓಡೋಗಿದಾರ ಅಂತ ಅನುಮಾನ ಬರ್ತೈತೆ ನೋಡ್ರಿ.
ಭೂಮಿ ತಾಯನೇ ನೀನಿಷ್ಟ ಕಣೆ, ಭೂಮಿ ತಾಯನೇ ನೀನಿಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಹೇ ಬ್ಯೂಟಿ, ಹೇ ನಾಟಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೋ ಅಂತೀಯ, ಹೋ ಹೋ ಅಂತೀಯ, ಬಾಂತೀಯ, ತಾಂತೀಯ, ಹೇಳುವೆ ಬಂದರೆ ತುಟಿಗಳ ಸಿಹಿ ಅಂತರಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಮಾಮ ಹೋ ಅಂತೀಯ, ಹೋ ಹೋ ಅಂತೀಯ, ಬಾಂತೀಯ, ತಾಂತೀಯ,
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಅವ್ರ ಹಿಂದೆ ಹೋಗ ಬಿಟ್ರೆ ಸೀದಾ ಸುಡ್ಗಾಡ ಕಳ್ಸೇ ಬಿಡ್ತಾರ ನೋಡ್ರಿ ಅಪ್ಪ.
ಅಯ್ಯ ನಿಮ್ಮ ಅವನ, ಅವಾಗಿನ ನಾನು ನೋಡಕತ್ತೀನಿ, ಬೊಳಿ ಬೊಳಿ ಅಂತ ಬರ್ಲಾಕತ್ತೀನಿ. ಎಲ್ಲಿ ಅದು ನೀನ್ ಮಾರೋದು?
ಬಳೆ ವ್ಯಾಪಾರಲ್ಲಿ ಅದು ಬಳೆ ಅಲ್ಲ ಕಣ್ರಿ, ಬಳೆ ಬೆಳೆತ ಕೂಗಿ ಕೂಗಿ ಸುಸ್ತಾಗಿ ಬಾಣ ಅಕ್ಷರನೇ ಮರ್ತೀನಿ ನೋಡ್ರಿ. ನೀವಾದ್ರೂ ಒಂದ್ ಸ್ವಲ್ಪ ವ್ಯಾಪಾರ ಮಾಡ್ರಿ.
ಯಾಕ್ಲೆ ಹೆಂಗೈತೆ ಮೈಗ? ಪಂಚ ಉದ್ರಸ್ ಕೈ ಕೊಟ್ಟಾನ, ಏನದು ತುರ್ಕದು ಪರ್ಕತನ ಕತಿಯಲ್ಲ. ಇರೋದು ಆಡಿ ಕೂಡಿ ಸೂರನ್ನೊಳಗ ಹೆಂಗಸ್ರು ಕೂಡ ಈಗ ಸಿಕ್ಕಿದ್ರ ಮಗನ ತುಂಡರ್ಸ್ಬಿಡ್ತಾರ ಮತ್ತ.
ಎಲ್ಲಿ? ಅಯ್ಯೋ, ಇಷ್ಟಕ್ಕೆ ಅಪವಾದ ಮಾಡಿಕೊಂಡ್ರ? ನಾನೇ ಕೇಳಿದ್ದು ಬಳೆ ಇಡ್ಲಾ ಅಂತ ಕೇಳಿದ್ದು.
ಹಂಗಂದೇನು? ನಾ ಏನೋ ಬ್ಯಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ ಮಗನ, ಇಲ್ಲಾಂದ್ರೆ ನಿಂದು ಕತ್ತರಿಸ್ ಕೈ ಕೊಟ್ಬಿಡ್ತಿದ್ದೆ.
ಆ, ಹಂಗೆ. ಆಗಿನಿಂದ ಮುರಿತೀನಿ ತುಂಡು ಮಾಡ್ತೀರ ಅಂತೀರಲ್ಲ, ಏನನ್ನ ಮುರಿತೀರ ಏನನ್ನ ತುಂಡು ಮಾಡ್ತೀರ ಅಂತೀನ್ರಿ.
ತುಂಡು ಅಲ್ಲಲೇ ಮಂಗಿನ ಮಗನ, ನಾ ಹೇಳಿದ್ದು ನಿನ್ನ ಕೈ ಕಾಲು ತುಂಡು ಮಾಡಿ ನಿನ್ನ ಕೈ ಕಾಲೆಲ್ಲ ಕತ್ತರಿಸ್ ಕೈ ಕೊಟ್ಟೇನು ಅಂತಂದಿ. ಹೌದು, ಹೋಗ್ಲಿ, ಯಾವ ಊರು, ಏನ್ ಹೆಸರು ನಿಂದು?
ನಿನ್ನ ನಂದು ಉಸಿರು ಒಳ್ಳೆ ಜಿಲ್ಲೆ, ಉಸಿರು ಒಳ್ಳೆ ಜಿಲ್ಲೆ, ಆಕ್ನೂರ್ ತಾಲೂಕಲ್ಲಿ ನನ್ನ ಊರು ಗೋಕ್ನೂರ್ ನೋಡಲಿ ರಂಗೆ.
ಆ ಉಸಿರು ಒಳ್ಳೆ
ನನ್ನ ಎಲ್ಲರೂ ಪ್ರೀತಿಯಿಂದ ಬಳೆ ರಂಗ ಬಳೆ ರಂಗ ಅಂತ ನೋಡಲಿ. ಒಂದಿಷ್ಟು ನಿನ್ನ ಹೆಸರು ಹೇಳ್ತೀಯಾ?
ನಂದ ಹೇಳ, ಬಾಯಿ ಮುಚ್ಚಿ ಹೇಳ್ತೀನಿ, ಮುಚ್ಕೆ ಹೇಳ್ತೀನಿ,
ಆಯ್ತಮ್ಮ, ಆಯ್ತು ಆಯ್ತು.
ಮುಚ್ಕೆ ಮತ್ತ ಮುಚ್ಕೊಳಂಗ ಇಲ್ಲ. ನಾನು ಈ ಊರನ್ನ ರಾಮಪ್ಪನ ಮನ್ಯಾಗ ಏಕೈಕ
ಓ, ಏನೋ ನೀನು ಸಣ್ಣ ಗೌಡ ಸಣ್ಣ ಕೆಲಸದಲ್ಲ, ನಾನೆಲ್ಲೋ ಅವರ ಮಗಳೋ ಇಲ್ಲ ಅವರ ತಂಗಿನೋ ಇರಬೇಕು ಅನ್ಕೊಂಡೆ.
ಅಯ್ಯೇ ಏ ಅವಸರ ಕುಡ್ದವನ, ನಾ ಹಂಗಲ್ಲ ಹೇಳಕತ್ತಲ್ಲ, ಸ್ವಲ್ಪ ಹೇಳೋರು ಕೇಳು, ಕಡ್ಡಿ ಎಲ್ಲ ಆಡ್ಸಕ್ ಬರ್ಬೇಡ. ನಾನ್ ಈ ಊರಿನ ರಾಮಪ್ಪನ ಐತಲ್ಲ, ಅವ್ರ ಮನ್ಯಾಗ ಏಕೈಕ ಕೆಲ್ಸದಾಳು ರೌಡಿ ರಂಗಿ ಅಂತ ಗೊತ್ತೇನ್ ನಿನಗ?
ಓ, ನೀನು ಕೆಲಸದಾಳ, ನಾನೆಲ್ಲೋ ಜಮೀನ್ದಾರ ಮಗಳ ಇಲ್ಲ ಅವರ ತಂಗಿನೋ ಇರಬೇಕು ಅನ್ಕೊಂಡು ಬಿಡಲೆ.